ವೀಕ್ಷಕರ ನಮಸ್ತೆ, ಬಿ ಎನ್ ಟಿವಿ ಕನ್ನಡಗೆ ಸ್ವಾಗತ. ಇ ಕಾಮರ್ಸ್ ಕ್ಷೇತ್ರದಲ್ಲಿ ರಾಜ್ಯ ರಾಜಧಾನಿ ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಮತ್ತೊಂದು ಮಹತ್ವದ ಯೋಜನೆಗೆ ಚಾಲನೆ ಸಿಕ್ಕಿದೆ. ರಸ್ತೆ ಮೂಲಕ ಮನೆ ಬಾಗಿಲಿಗೆ ಸರಕುಗಳು ಬರುವುದು ಈಗ ಸರ್ವೇ ಸಾಮಾನ್ಯ. ಆದರೆ ಇನ್ನು ಮುಂದೆ ನಗರದಲ್ಲಿ ಆಕಾಶ ಮಾರ್ಗವಾಗಿ ಕೇವಲ ಏಳು ನಿಮಿಷದಲ್ಲಿ ಡ್ರೋನ್ ಮೂಲಕ ಔಷಧಿ ಮತ್ತು ಇತರ ಸರಕುಗಳು ನಿಮ್ಮ ಕೈ ಸೇರಲಿವೆ. ದೇಶದಲ್ಲಿಯೇ ಗುರುಗ್ರಾಮದ ಬಳಿಕ ಬೆಂಗಳೂರು ನಗರದಲ್ಲಿ ಈ ಮಾದರಿ ಸೇವೆಗೆ ಚಾಲನೆ ನೀಡಲಾಗಿದೆ. skye air ಸಂಸ್ಥೆಯ ವಾಣಿಜ್ಯ ಡ್ರೋನ್ ಡೆಲಿವರಿ ಸೇವೆಗೆ ಬೆಂಗಳೂರು ನಗರದಲ್ಲಿ ಚಾಲನೆ ಸಿಕ್ಕಿದೆ. ಪ್ರಾಯೋಗಿಕವಾಗಿ ಈ ಯೋಜನೆಯನ್ನ ಜಾರಿಗೊಳಿಸಲಾಗಿದ್ದು, ಕೋಣನಕುಂಟೆ ಮತ್ತು ಕನಕಪುರ ರಸ್ತೆಗಳಲ್ಲಿ ಮಾತ್ರ ಈ ಮಾದರಿ ಸೇವೆ ಸದ್ಯಕ್ಕೆ ಲಭ್ಯವಿದೆ. ಈ ಪ್ರದೇಶದ ಜನರು ಆರ್ಡರ್ ಮಾಡಿದ ವಸ್ತುಗಳನ್ನು ಕೇವಲ ಏಳು ನಿಮಿಷದಲ್ಲಿ ಪೂರೈಕೆ ಮಾಡಲಾಗುತ್ತದೆ ಎಂದು skye air ಹೇಳಿದೆ. ಎರಡು ವರ್ಷಗಳಿಂದ ಮಾನವರಹಿತ ಡ್ರೋನ್ ಸೇವೆಯನ್ನು ನಗರದಲ್ಲಿ ಆರಂಭಿಸುವ ಪ್ರಯತ್ನ ನಡೆದಿತ್ತು. ಆದರೆ ಗುರುಗ್ರಾಮದಲ್ಲಿ ಮೊದಲು ಈ ಸೇವೆ ಆರಂಭಿಸಲಾಯಿತು. ದೇಶದಲ್ಲಿ ಈ ಸೇವೆ ಆರಂಭಿಸಲಾದ ಎರಡನೇ ನಗರ ಬೆಂಗಳೂರು ಆಗಿದೆ. skye air ದೆಹಲಿ ಮೂಲದ ಸಂಸ್ಥೆಯಾಗಿದೆ. ಇದರ ಸಂಸ್ಥಾಪಕ ಮತ್ತು ಸಿಇಒ ಅಂಕಿತ್ ಕುಮಾರ್ ಆಗಿದ್ದು, ಈ ಯೋಜನೆ ಕುರಿತು ಅವರು ಮಾತನಾಡಿದ್ದಾರೆ. ಬೆಂಗಳೂರು ನಗರದಲ್ಲಿ ಸದ್ಯ ಕೋಣನಕುಂಟೆ, ಕನಕಪುರ ರಸ್ತೆಯಲ್ಲಿ ಈ ಸೌಲಭ್ಯ ಈಗ ಲಭ್ಯವಿದೆ. ಈ ಪ್ರದೇಶದ ಜನರು ಕೇವಲ ಏಳು ನಿಮಿಷದಲ್ಲಿ ತಮ್ಮ ವಸ್ತುಗಳನ್ನು ಪಡೆಯಬಹುದು ಎಂದು ಹೇಳಿದ್ದಾರೆ. ಬೇಡಿಕೆ ಮತ್ತು ಮೂಲ ಸೌಕರ್ಯ ನೋಡಿಕೊಂಡು ಮಾರ್ಗವನ್ನು ನಿರ್ಧರಿಸಲಾಗುತ್ತದೆ. ಇದಕ್ಕೆ ಬಳಕೆ ಮಾಡುವ ಡ್ರೋನ್ಗಳು ಅನುಸೂಚಿತ ಮಾರ್ಗದಲ್ಲಿ ಸಮುದ್ರ ಮಟ್ಟದಿಂದ ನೂರ ಇಪ್ಪತ್ತು ಮೀಟರ್ ಎತ್ತರದಲ್ಲಿ ಹಾರಬಲ್ಲವು. ಆದರೆ ಸೇನಾ ನೆಲೆಯ ಮೇಲೆ ಹಾರಾಟ ನಡೆಸುವಂತಿಲ್ಲ ಎಂದು ಹೇಳಿದ್ದಾರೆ. ಬೆಂಗಳೂರು ನಗರದಲ್ಲಿ ನಾವು ಸದ್ಯ ಸೇವೆ ಆರಂಭಿಸಿರುವ ಪ್ರದೇಶದಲ್ಲಿ ಸೇನಾ ನೆಲೆಗಳಿಲ್ಲ. ಆದರೆ ನಗರದಲ್ಲಿ ಎಚ್ ಎ ಎಲ್ ಇದೆ. ಈ ಪ್ರದೇಶದಲ್ಲಿ ಸೇವೆ ಆರಂಭಿಸಿದರೆ ಅವರೊಂದಿಗೆ ಮಾತುಕತೆ ನಡೆಸಿ ಸಮನ್ವಯ ಸಾಧಿಸುವ ಪ್ರಯತ್ನ ನಡೆಸಲಾಗುತ್ತದೆ ಎಂದು ಹೇಳಿದ್ದಾರೆ. ಪ್ರತಿ ಡ್ರೋನ್ ಒಮ್ಮೆ ಹಾರಾಟ ನಡೆಸಿದಾಗ ಹತ್ತು ಕೆಜಿ ಸರಕು ಸಾಗಣೆ ಮಾಡಬಲ್ಲದು. ಇಪ್ಪತ್ತು ಮೀಟರ್ ಎತ್ತರದಿಂದ ಇಳಿದು ವಸ್ತುಗಳನ್ನು ನೀಡುತ್ತದೆ. ಇದಕ್ಕಾಗಿಯೇ ಸ್ಕೈವಿಂಚ್ ಎಂಬ ವ್ಯವಸ್ಥೆ ಮಾಡಲಾಗಿದೆ. ಸುರಕ್ಷಿತವಾಗಿ ವಸ್ತುಗಳನ್ನು ನಿರ್ದಿಷ್ಟ ಸ್ಥಳದಲ್ಲಿ ಇಳಿಸುವುದು skye air ಸಂಸ್ಥೆಯ ಗುರಿಯಾಗಿದೆ ಎಂದಿದ್ದಾರೆ. Skyeair, Blue Dart, D T D C, Shiprocket ಸೇರಿದಂತೆ ವಿವಿಧ ಕಂಪನಿಗಳನ್ನು ತನ್ನ ಗ್ರಾಹಕರಿಗಾಗಿ ಮಾಡಿಕೊಂಡಿದೆ. skye air ಸೇವೆಯನ್ನು ಬನ್ನೇರುಘಟ್ಟ ರಸ್ತೆಗೆ ವಿಸ್ತರಣೆ ಮಾಡುವ ಮತ್ತು ಆಹಾರವನ್ನು ಡ್ರೋನ್ ಮೂಲಕ ಡೆಲಿವರಿ ಮಾಡುವ ವ್ಯವಸ್ಥೆಯು ಶೀಘ್ರದಲ್ಲೇ ಜಾರಿಗೆ ಬರಲಿದೆ ಎಂದು skye air ಹೇಳಿದೆ. ಗುರುಗ್ರಾಮದಲ್ಲಿ ಏಳು ಪಾಯಿಂಟ್ ಐದು ಕಿಲೋಮೀಟರ್ ರಸ್ತೆ ಮೂಲಕ ಸಾಗಲು ಕನಿಷ್ಠ ಹದಿನೈದು ನಿಮಿಷ ಬೇಕು. ಆದರೆ ಡ್ರೋನ್ ಮೂಲಕ ಮೂರರಿಂದ ನಾಲ್ಕು ನಿಮಿಷದಲ್ಲಿ ವಸ್ತುಗಳನ್ನು ನೀಡುತ್ತಿದ್ದೇವೆ. ಈ ಸೇವೆಗೆ ಉತ್ತಮ ಪ್ರತಿಕ್ರಿಯೆ ಸಿಕ್ಕಿದ್ದು, ಒಂದು ವರ್ಷದಲ್ಲಿ ಸುಮಾರು ಹತ್ತು ಲಕ್ಷ ಡೆಲಿವರಿ ಪೂರ್ಣಗೊಳಿಸಿದ್ದೇವೆ ಎಂದು skye air ಮಾಹಿತಿ ನೀಡಿದೆ.